EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ಸೂರ್ಲಬ್ಬಿ ವಿದ್ಯಾರ್ಥಿನಿ ಮೀನಾ ಬರ್ಬರ ಹತ್ಯೆ ಪ್ರಕರಣ, ಮೀನಾ ಹತ್ಯೆ ಆರೋಪಿ ಪ್ರಕಾಶ್ ಈಗ ನೇಣಿಗೆ ಶರಣಾಗಿದ್ದಾನೆ. ಬನ್ನಿ, ಈ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್ ಏನು ಸೂಲರ್ಬಿಯಲ್ಲಿ ವಿದ್ಯಾರ್ಥಿನಿ ಮೀನಾ ಬರ್ಬರ ಹತ್ಯೆ ಪ್ರಕರಣ, ಈಗ ಬರ್ಬರ ಆಗಿ ಹತ್ಯೆ ಮಾಡಿದವನೇ ನೇಣಿಗೆ ಶರಣಾಗಿದ್ದಾನೆ. ಎಸ್ ಮೀನಾ ಹತ್ಯೆ ಆರೋಪಿ ಪ್ರಕಾಶ್ ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಏನು ಮೀನಾ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಪ್ರಕಾಶ್ ಈಗ ನೇಣಿಗೆ ಶರಣಾಗಿದ್ದಾನೆ. ಏನು ಆ ಸೂರ್ಲಬ್ಬಿ ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಪೊಲೀಸರ ಶೋಧ ಕಾರ್ಯ ವೇಳೆ ಪತ್ತೆಯಾದ ಮೃತದೇಹ, ಇನ್ನು ಪತ್ತೆಯಾಗದ ಮೃತ ಮೀನಾಳ ರುಂಡ. ಶೋಧ ಕಾರ್ಯ ಮುಂದುವರಿತಾನೆ ಇದೆ, ಆದ್ರೂ ಕೂಡ ಮೀನಾಳ ರುಂಡ ಇನ್ನು ಕೂಡ ಸಿಕ್ಕಿಲ್ಲ. ಇನ್ನು ಏನು ಗಾಯಗೊಂಡ ಮೀನಾ ತಾಯಿ ಮೈಸೂರು ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ಎಸ್ ಏನು ಸೂರ್ಲಬ್ಬಿ ವಿದ್ಯಾರ್ಥಿನಿ ಮೀನಾ ಬರ್ಬರ ಹತ್ಯೆ ಹತ್ಯೆ ಆಗಿದ್ರು. ಇನ್ನು ಆ ಒಂದು ಪ್ರಕಾಶ್ ಎಂಬಾತ, ಮೂವತ್ತೈದು ವರ್ಷದ ಪ್ರಕಾಶ್ ಎಂಬಾತ ಮೀನಾಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದ. ರುಂಡ ಮತ್ತು ಮುಂಡವನ್ನ ಬೇರ್ಪಡಿಸಿದ. ಈ ರೀತಿಯಾಗಿ ಹತ್ಯೆ ಮಾಡಿದಂತ ಆರೋಪಿ ಏನು ಪ್ರಕಾಶ್ ಈಗ ನೇಣಿಗೆ ಶರಣಾಗಿದ್ದಾನೆ. ಏನು ಸೂರ್ಲಬ್ಬಿಯಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಈ ಘಟನೆ ವೇಳೆ ತಾಯಿಗೂ ಕೂಡ ಆ ಏನು ಒಂದು ಅಸ್ವಸ್ಥಳಾಗಿದ್ದಾರೆ. ತಾಯಿಯನ್ನ ಈಗ ಕೆ ಆರ್ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿದೆ. ಅಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಈ ರೀತಿಯಾಗಿ ಒಂದು ಮನಕಲಕುವ ಘಟನೆ ನಡೆದಿತ್ತು. ಏನು ಒಂದು ಆ ಸೂರ್ಲಭ್ಯ ಇದೆ, ಎಲ್ಲಿ ಮೀನಾ ಆಗ ತಾನೇ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ಪಾಸ್ ಆಗಿದ್ಲು. ಅಂದ್ರೆ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಬಂದ ದಿನವೇ ಅವಳಿಗೆ ಈ ಸ್ಥಿತಿ ಉಂಟಾಗಿರುವಂತದ್ದು. ಮನೆಯಲ್ಲಿ ಅಮ್ಮ ಸ್ವೀಟ್ ಮಾಡ್ತಾ ಇದ್ರು, ಮಗಳು ಪಾಸ್ ಆಗಿದ್ದಾಳೆ ಅಂತ. ಈ ವೇಳೆ ಆ ಕ್ರೂರ ಪಾಪಿ ಆ ಪ್ರಕಾಶ್ ಅವಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ. ರುಂಡ ಮುಂಡವನ್ನ ಬೇರ್ಪಡಿಸಿದ್ದ, ರುಂಡವನ್ನ ಕತ್ತರಿಸಿ ಅದನ್ನ ಅಲ್ಲಿಂದ ತೆಗೆದುಕೊಂಡು ಕೂಡ ಹೋಗಿದ್ದ. ಈ ವೇಳೆ ಪೊಲೀಸರು ಶೋಧ ಕಾರ್ಯ ವೇಳೆ ಕಾರ್ಯವನ್ನ ನಡೆಸ್ತಾ ಇದ್ರು. ಈ ವೇಳೆಯಲ್ಲಿ ಪತ್ತೆಯಾದ ಮೃತದೇಹ, ಅಂದ್ರೆ ಪ್ರಕಾಶ್ ಈಗ ನೇಣಿಗೆ ಶರಣಾಗಿದ್ದಾನೆ. ಏನು ಆರೋಪಿ ಇದ್ದ ಈ ಪ್ರಕಾಶ್ ಈಗ ನೇಣಿಗೆ ಶರಣಾಗಿರುವಂತದ್ದು. ಇನ್ನು ಮೃತದೇಹವನ್ನು ಕೂಡ ಪತ್ತೆ ಮಾಡಲಾಗಿದೆ. ಆದ್ರೆ ಏನು ಮೀನಾಳ ರುಂಡ ಇನ್ನೂ ಕೂಡ ಸಿಕ್ಕಿಲ್ಲ. ಶೋಧ ಕಾರ್ಯ ಮುಂದುವರಿತಾನೆ ಇದೆ. ಈ ರೀತಿಯಾಗಿ ಮನಕಲಕುವ ಘಟನೆ ಏನು ಸೂರ್ಲಬ್ಬಿಯಲ್ಲಿ ನಡೆದಿರುವಂತದ್ದು. ಎಸ್, ಏನು ಸೂರ್ಲಬ್ಬಿಯಲ್ಲಿ ಆ ವಿದ್ಯಾರ್ಥಿನಿ ಮೀನಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದ ಆರೋಪಿ ಪ್ರಕಾಶ್ ನೇಣಿಗೆ ಶರಣಾಗಿದ್ದಾನೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ರಂಜಿತಾ, ಇದೊಂದು ಆ, ರಾಜ್ಯ ಒಂದೊಂದು ಹಂತದಲ್ಲಿ ರಾಜ್ಯವೇ ಬೆಚ್ಚಿ ಬೀಳುವ ಹತ್ಯೆ ಘಟನೆ ನಡೆದಿರುವಂತದ್ದು. ಆ ಇಂದು ಬೆಳ್ಳಂಬೆಳಗ್ಗೆ ಆಗು ಬೆಳ್ಳಂಬೆಳಗ್ಗೆ ಈ ತರ ಒಂದು ಘಟನೆ ನಡೆ ಘಟನೆ ಸುದ್ದಿ ಎಲ್ಲರಿಗೂ ತಲುಪುತ್ತೆ ಅನ್ನೋದು ಕೂಡ ಯಾರು ಕೂಡ ಊಹಿಸ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಯಾಕಂತಂದ್ರೆ ಒಂದು ಆ ಹತ್ತನೇ ಕ್ಲಾಸ್ ರಿಸಲ್ಟ್ ನಿನ್ನೆ ಬಂದಿರುತ್ತೆ. ಒಂದು ರಿಸಲ್ಟ್ ಅನ್ನ ಖುಷಿನಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಆ ಆ ಹುಡುಗಿಯನ್ನ ಹೋಗಿ ಸ್ವಲ್ಪ ಹೊತ್ತಲ್ಲೇ ಖುಷಿ ಖುಷಿಯಲ್ಲಿ ಇರೋ ಸಂದರ್ಭದಲ್ಲೇ ಇತ್ತೀಚೆಗಷ್ಟೇ ಅಂದ್ರೆ ಆ ಒಂದು ಪ್ರೀತಿಸಿದ ಒಂದು ಯುವಕ, ಗ್ರಾಮದ ಯುವಕ ಒಬ್ಬ ಇದ್ದ, ಅವನೇ ಬಂದು ನನ್ಗೆ ಮದುವೆ ಮಾಡಿಕೊಡಿ ಅಂತ ಹೇಳಿ ಫೋರ್ಸ್ ಮಾಡ್ಕೊಡ್ತಾ ಗಲಾಟೆ ಮಾಡಿ ಮತ್ತು ಆಕೆ ಮಹಿಳೆ ಆಕೆ ತಾಯಿ ಮೇಲೆ ಹಲ್ಲೆ ಮಾಡಿ ಆನಂತರ ಆಕೆಯನ್ನು ಎಳೆದುಕೊಂಡು ಹೋಗಿ ಆತನ ರುಂಡ ಮುಂಡವನ್ನ ಬೇರ್ಪಡಿಸಿ ತಲೆನ ಎತ್ಕೊಂಡು ಹೋಗಿ ಇಷ್ಟು ದೊಡ್ಡ ಪ್ರಕರಣಗಳು ಮಾಡಿ ಅದು ಇವತ್ತು ಬೆಳಗಿನಷ್ಟು ಅಷ್ಟೊತ್ತಿಗೆ ಇಡೀ ಕೊಡಗಿನಾದ್ಯಂತ ಹರಡಿ ಒಂದು ಕರಾಳ ದಿನ ಆಗಿ ಇವತ್ತು ಮಾರ್ಪಾಟಾಗಿತ್ತು. ಒಂದು ಹಂತದಲ್ಲಿ ಆ ಸಾಕಷ್ಟು ಸುದ್ದಿಯನ್ನ ಮಾಡಿತ್ತು ಮತ್ತು ಈ ಸುದ್ದಿ ಬಿತ್ತರ ಆಗ್ತಿದ್ದಂಗೆ ಆ ಸ್ಥಳಕ್ಕೆ ಪೊಲೀಸ್ನವರು ದೌಡಾಯಿಸ್ತಾರೆ. ದೌಡಾಯಿಸಿದ ನಂತರ ಆ ಆತನ ಹುಡುಕಾಟವನ್ನ ನಡೆಸ್ತಾರೆ. ಅಂದ್ರೆ ಆರೋಪಿ ಪ್ರಕಾಶನ ಹುಡುಕಾಟ ನಡೆಸ್ತಾರೆ. ಹುಡುಕಾಟ ನಡೆಸಿದಾಗ ಅದೇ ಗ್ರಾಮದಲ್ಲಿ ಅಂದ್ರೆ ಸೂರ್ಲಬ್ಬಿ ಗ್ರಾಮದಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ನೇಣು ಬಿಗಿದ ಸ್ಥಿತಿನಲ್ಲಿ ಶೋಧ ಕಾರ್ಯ ಹೊರಗಡೆ ಪತ್ತೆಯಾಗಿರುವಂತದ್ದು.
ಎಸ್ ಎಸ್ ಗಿರಿಧರ್, ಈಗ ಅವ್ರ ತಾಯಿ ಕೂಡ ಏನು ಅಸ್ವಸ್ಥರಾಗಿದ್ದಾರೆ, ಈಗ ಹೇಗಿದೆ ಅವರ ಪರಿಸ್ಥಿತಿ?
ರಂಜಿತ್. ಆ ರಂಜಿತಾ, ಏನಂದ್ರೆ ಮುಖ್ಯವಾಗಿ ನಾವು ಈ ತಳಿ ನೋಡೋದಾದ್ರೆ ಈತ ಈತನಿಗೆ ಈತ ಮತ್ತು ಆಕೆ ಏನೇ ಮೃತಪಟ್ಟ ಮೀನಾ ಇದ್ದಾಳೆ, ಅವಳಿಗೆ ಈಗ ಇತ್ತೀಚೆಗೆ ಅಷ್ಟೇ ಒಂದು ಎಂಗೇಜ್ಮೆಂಟ್ ಅನ್ನ ಮಾಡಿರ್ತಾರೆ. ಸೊ ಈ ಎಂಗೇಜ್ಮೆಂಟ್ ಅನ್ನ ಮಾಡಿದ ಸಂದರ್ಭದಲ್ಲಿ ಆ ಈತನೇ ಅಂದ್ರೆ ಒಂದು ವರ್ಷದಿಂದ ಈತ ಪ್ರೀತಿ ಮಾಡ್ತಿದ್ದ ಅಂತ ಹೇಳಿ ಅವ್ರ ಕುಟುಂಬಕ್ಕ ಕುಟುಂಬ ಮೂಲಗಳಿಂದ ತಿಳಿದು ಬಂದಿರುವಂತ, ಅದೇ ಸ್ವಲ್ಪ ಈತ ಆ ಒಂದಷ್ಟು ಒರಟು ವರ್ತನೆಗಳನ್ನ ಮಾಡ್ತಿರೋದನ್ನ ನೋಡಿ ಆ ಕುಟುಂಬಸ್ಥರು ಮೊದ್ ಮೊದ್ಲಾಗಿ ಅದನ್ನ ವಿರೋಧಿಸಿದ್ರು ಅಂತ ಹೇಳಿ ಆ ತಿಳಿದು ಬಂದಿರುವಂತದ್ದು. ಮತ್ತೆ ಈತನ ನಾನು ಆಕೆಯನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಹೇಳಿ ಒಂದು ಆ ಭರವಸೆ ನೀಡಿದ ನಂತರ ಅವ್ರಿಗೆ ಇತ್ತೀಚೆಗೆ ಅವಳೊಟ್ಟಿಗೆ ಎಂಗೇಜ್ಮೆಂಟ್ ಮಾಡಲಾಗಿತ್ತು. ಸೊ ಈ ಈ ಸುದ್ದಿಯ ಸುದ್ದಿಯನ್ನು ಏನು ಅವ್ರ ಶಿಕ್ಷಕರಿಗೆ ತಿಳಿಯುತ್ತೆ, ಶಾಲಾ ಶಿಕ್ಷಕರಿಗೆ ತಿಳಿಯುತ್ತೆ. ಆ ತಕ್ಷಣ ಅವರು ಹೋಗಿ ಪೊಲೀಸ್ನಿಗೆ ಇನ್ಫಾರ್ಮ್ ಮಾಡ್ತಾರೆ. ಈ ಆಕೆ ಇನ್ನು ಅಪ್ರಾಪ್ತೆ, ಈ ವಯಸ್ಸಿಗೆ ಅವಳನ್ನ ಮದುವೆ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವ್ರು ಪೊಲೀಸ್ನವರಿಗೆ ಕಂಪ್ಲೇಂಟ್ ಅನ್ನ ನೀಡಿರ್ತಾರೆ. ಸೊ ಈ ಈ ಕಂಪ್ಲೇಂಟ್ ನೀಡಿದ ನಂತರ ಈಗ ತಕ್ಷಣಕ್ಕೆ ಅವಳನ್ನ ಮದುವೆ ಮಾಡಿ ಕೊಡ್ಲಿಕ್ಕಿಲ್ಲ ಅನ್ನೋ ಸಾಧ್ಯತೆಗಳು ಇದ್ದಾವೆ. ಅದು ಈಗ ಇನ್ನೂ ಕೂಡ ಅವಳು ಹದಿನಾರು ಹದಿನಾರು ವರ್ಷ ವರ್ಷ ವಯಸ್ಸು ಆಕೆಗೆ ಅನ್ನೋ ಕಾರಣಕ್ಕಾಗಿ ಕುಟುಂಬಸ್ಥರು ಕೂಡ ಅಂದ್ರೆ ಯುಕೆ ಆಕೆಯ ತಾಯಿ ಮತ್ತು ತಂದೆ ಅದನ್ನ ವಿರೋಧಿಸ್ತಾ ವಿರೋಧಿಸಿದ ಕಾರಣ ಅಂದ್ರೆ ಇವರು ಟೀಚರ್ಗಳ ಮಾತನ್ನ ಕೇಳಿರ್ತಾರೆ. ಸೊ ಹೀಗಾಗಿ ಆ ಅವ್ರು ವಿರೋಧಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಆ ನನ್ಗೆ ತಕ್ಷಣ ಮದುವೆ ಮಾಡಿಕೊಡೋ ಚಾನ್ಸಸ್ಗಳು ಕಡಿಮೆ ಇದೆ ಅಂತ ಹೇಳಿ ಕಾರಣಕ್ಕಾಗಿ ಆ ಈತ ನೇರವಾಗಿ ಬಂದು ಆಕೆಯನ್ನ ರಿಸಲ್ಟ್ ಬಂದಿದ್ದ ದಿನನೇ ಆಕೆ ಆಕೆಯ ಮನೆಗೆ ಈತ ಹೋಗ್ತಾನೆ.
ಹ್ಮ್ ಹ್ಮ್
ಹೋಗಿದ ನಂತರ ಅವ್ರು ಅವ್ರನ್ನ ಮತ್ತೆ ಹೋಗಿ ಜಗಳ ತೆಗಿತಾನೆ. ಜಗಳ ತೆಗಿತ ಸಂದರ್ಭದಲ್ಲಿ ಅವರು ಮತ್ತೆ ನಿರಾಕರಣೆ ಮಾಡ್ತಾರೆ. ನಿರಾಕರಣೆ ಮಾಡಿದ ತಕ್ಷಣ ಆಕೆಯನ್ನು ಎಳೆದ್ಕೊಂಡು ಹೋಗುವಂತ ಕೆಲಸ ಮಾಡ್ತಾನೆ. ಮಾಡಿದ ತಕ್ಷಣ ಅವ್ರ ತಾಯಿ ಕೂಡ ಆಕೆಯನ್ನ ರಕ್ಷಣೆ ಮಾಡಕ್ ಹೋದ ಸಂದರ್ಭದಲ್ಲಿ ಆಕೆ ಅವ್ರ ತಾಯಿ ಕೈಗೂ ಕೂಡ ಕಡಿದಿರ್ತಾನೆ, ಸ್ವಲ್ಪ ಗಂಭೀರವಾದ ಗಾಯಗಳಾಗಿರುವಂತದ್ದು. ಮತ್ತೆ ಪಕ್ಕದಲ್ಲಿ ಅದು ತಡಿಲಿಕ್ಕೆ ಅವರ ತಂದೆ ಕೂಡ ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿದೆ. ಆ ತಂದೆಯನ್ನು ಕೂಡ ತಳ್ಳಿ ಈತ ಈತ ಮತ್ತೆ ಈತನ ಸ್ನೇಹಿತ ಮತ್ತೊಬ್ಬ ಬಂದಿದ್ದ ಅಂತ ಹೇಳಿ ಸಿಕ್ಕಿರುವಂತ ಪ್ರಾಥಮಿಕ ಮಾಹಿತಿ. ಅದರಲ್ಲಿ ಬೈಕ್ ನಲ್ಲಿ ಆತ ಕರ್ಕೊಂಡು ಹೋಗಿರ್ತಾನೆ, ಸ್ವಲ್ಪ ದೂರದಲ್ಲಿ ಕರ್ಕೊಂಡು ಹೋಗ್ತಾನೆ, ಅಂದ್ರೆ ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿ ಕರ್ಕೊಂಡು ಹೋಗ್ತಾನೆ. ರಸ್ತೆ ಮಧ್ಯೆಯಲ್ಲೇ ಆಕೆಯನ್ನ ಕೂರಿಸಿ ಜಗಳಾಡಿರ್ತಾನೆ. ಜಗಳಾಡಿದ ನಂತರ ತಲೆಯನ್ನ ಆ ಹರಿತವಾದ ಕತ್ತಿನಲ್ಲಿ ತಲೆಯನ್ನ ಕಡಿದು ತಲೆಯನ್ನ ಎತ್ಕೊಂಡು ಬಂದಿರ್ತಾನೆ. ಸದ್ಯ ಈಗ ಆ ತಾಯಿ ಪರಿಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ತಾಯಿ ಈಗ ಅವರು ಮೈಸೂರಿನ ಕೆ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿರುವಂತದ್ದು. ಆ ಮತ್ತೆ ಅವ್ರ ತಂದೆ ಕೂಡ ಅವರು ಅಷ್ಟು ಒಂದು ವಯಸ್ಸಾಗಿದ್ದ ಕಾರಣ ಅವರ ತಂದೆ ಕೂಡ ಸೋಮವಾರಪೇಟೆಯ ಸೋಮವಾರಪೇಟೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಪಡೆದು ನಂತರ ಮಡಿಕೇರಿ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಸದ್ಯಕ್ಕೀಗ. ಆ ಈಕೆ ಕೂಡ ಅಣ್ಣ ಕೂಡ ಏನು ಮೀನನ ಅಣ್ಣನು ಕೂಡ ಒಬ್ಬ ಇದ್ದ, ಆತ ಮನೆಯಲ್ಲಿಲ್ಲ ಸಂದರ್ಭದಲ್ಲಿ ಈತ ಈ ಕೃತ್ಯ ಎಲ್ಲ ನಡೆದಿರುವಂತದ್ದು. ಸೊ ಅವ್ರ ಅಣ್ಣ ನೀಡಿರುವಂತ ಮಾಹಿತಿ ಪ್ರಕಾರ ಆಕೆ ಆಕೆ ಸುಮಾರು ಒಂದು ವರ್ಷದಿಂದ ಈಕೆ ಹಿಂದೆ ಬಿದ್ದಿದ್ದ. ಹಿಂದೆ ಬಿದ್ದ ಕಾರಣಕ್ಕಾಗಿ ಈಗ ಸಡನ್ ಆಗಿ ಈ ರೀತಿಯಾದ ಆದಂತಹ ಬೆಳವಣಿಗೆಯಿಂದ ಆತ ರೋಷ್ ರೊಚ್ಚಿಗೆದ್ದು ಈ ತರ ಒಂದು ಕೃತ್ಯಕ್ಕೆ ಮುಂದಾಗಿರುವಂತದ್ದು. ಸೊ ಈಗ ಆತ ಏನು ನಿನ್ನೆ ಸುಮಾರು ಒಂದು ಐದು ಮೂವತ್ತಕ್ಕೆ ಆಕೆ ಈಕೆಯನ್ನ ಆಕೆಯನ್ನ ಮರ್ಡರ್ ಮಾಡಿರ್ತಾನೆ. ಸೊ ಅದೇ ಅದೇ ಟೈಮ್ ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಗೆ ಆತನು ಕೂಡ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ ಆಗಿರುವಂತದ್ದು. ರಂಜಿತ್.
ಎಸ್ ಗಿರಿಧರ್, ಈ ರೀತಿಯಾಗಿ ಆ ಪಾಪದ ಕೆಲಸವನ್ ಮಾಡ್ತೇನೆ ಅಂದ್ರೆ ಆ ಪುಟ್ಟ ಮಗು, ಆ ಒಂದು ಹುಡುಗಿ ಏನ್ ಮಾಡಿದ್ಲು ಅಂತ ಈ ರೀತಿಯಾಗಿ ಎಲ್ಲ ನಡೆಯುತ್ತೆ ಅಂದ್ರೆ ನಾವು ಯಾವ ವ್ಯವಸ್ಥೆಯಲ್ಲಿದ್ದೀವಿ ಅನ್ನೋದೇ ಒಂದು ಭಯ ಹುಟ್ಟಿಸುತ್ತೆ.
ಆ, ಹೌದು ರಂಜಿತಾ, ಇತ್ತೀಚೆಗೆ ನಾವು ನೋಡ್ಬೋದು ಹಾಡಹಗಲೇ ಕಾಲೇಜ್ ಆವರಣದಲ್ಲಿ ನೇಹಾದ ಹತ್ಯೆ ಪ್ರಕರಣ ನಡೆದಿರೋದು ಅಂತ ನೋಡ್ಬೋದು. ಸೊ ಅಂತ ಪ್ರಕರಣಗಳು ಈಗ ಹಗಲೇ ಏನು ಯಾವ್ಯಾವ ಕೂಡ ಒಂದು ಕಾನೂನು ಸುವ್ಯವಸ್ಥೆ ಬಗ್ಗೆ ಒಂದು ಯಾವ್ದು ಕೂಡ ಆ ಹೆದರಿಕೆ ಇಲ್ಲದ ಪರಿಸ್ಥಿತಿಯನ್ನು ನಾವಿರುವಂತಹ ಸನ್ನಿವೇಶ ಈಗ ನಿರ್ಮಾಣ ಆಗಿರುವಂತದ್ದು. ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಆ, ಜನ ಜನರ ಮೈಂಡ್ ಅಲ್ಲಿ ಇರುವಂತದ್ದು ಆಗಿದೆ. ಸೊ ಇದನ್ನ ಅಂದ್ರೆ ಒಂದು ಹಂತದಲ್ಲಿ ತನ್ನ ಮೇಲೆ ತನ್ನ ಮೇಲೆ ಕ್ರಮ ಅಂತೂ ಖಂಡಿತ ಆಗುತ್ತೆ ಅನ್ನೋದು ಕೂಡ ಈ ಪ್ರಕಾಶನಿಗೂ ಗೊತ್ತಿತ್ತು. ಆ ಆ ಕಾರಣಕ್ಕಾಗಿ ಒಂದ್ ಹಂತದಲ್ಲಿ ಪೊಲೀಸ್ನವರು ವಶಕ್ಕೆ ಸಿಕ್ಕಿದ್ರಂತೂ ಈತನ ಮೇಲೆ ಇಲ್ಲ ಸಾಕಷ್ಟು ಪ್ರಕರಣಗಳು ದಾಖಲಾಗುವಂತ ಎಲ್ಲಾ ಚಾನ್ಸಸ್ಗಳು ಇತ್ತು, ಬದುಕಿದ್ರೆ ಎಲ್ಲಾ ಚಾನ್ಸಸ್ಗಳು ಇತ್ತು, ಅದನ್ನ ಅನುಭವಿಸಬೇಕಾಗಿತ್ತು. ಸೊ ಅದಕ್ಕಿಂತ ಅನುಭವಿಸೋದಕ್ಕಿಂತ ಸಾವಿದೆ ಮೇಲು ಅನ್ನೋ ನಿರ್ಧಾರಕ್ಕೆ ಬಂದಿರುವಂತ ರೀತಿ ಕಾಣಿಸ್ತಾ ಇದೆ. ಸೊ ಹಂತಕ್ಕೆ ಈಗ ಸದ್ಯಕ್ಕೆ ಆತನ ಆತನ ಸಾವಾಗಿ ಈ ಪ್ರಕರಣ ಒಂದು ಅಂತ್ಯ ಕಂಡಿರುವಂತದ್ದು. ಆದ್ರೆ ಸದ್ಯಕ್ಕೆ ಈಗ ಆ ಮೀನಾ ತಲೆ ಎಲ್ಲಿದೆ ಅಂದ್ರೆ ರುಂಡ ಎಲ್ಲಿದೆ ಅಂತ ಹೇಳಿ ಅದನ್ನ ಹುಡುಕಾಟ ನಡೆಸ್ತಾ ಇದ್ದಾರೆ. ಈಗಾಗಲೇ ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಅನ್ನು ಮಾಡ್ಲಿ ಆಗಿದೆ. ಮತ್ತೆ ಈಗ ರುಂಡನ ಹುಡುಕಿದ ನಂತರ ಸಂಪೂರ್ಣ ಪೋಸ್ಟ್ ಮಾರ್ಟಮ್ ಮಾಡಿ ಅದ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುವಂತ ಕೆಲಸ ನಡೆಯುತ್ತೆ.
ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಆ ಸೂರ್ಲಬ್ಬಿಲಿ ವಿದ್ಯಾರ್ಥಿನಿ ಮೀನಾ ಎಂದು ಅವಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಎಂತ ಪಾಪಿ ಅಂತ ಹೇಳಿದ್ರೆ ಆ ಒಂದು ಹದ್ನಾರು ವರ್ಷದ ಹುಡುಗಿನ ಆ ಮಟ್ಟಕ್ಕೆ ಒಂದು ಹತ್ಯೆಯನ್ನ ಮಾಡ್ತಾನೆ ಅಂದ್ರೆ ಯಾವ ಮಟ್ಟದ ಪಾಪದ ಕೆಲಸ ಇದು. ಇದೊಂಥರ ಕಾಮನ್ ತರ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಪ್ರೀತಿ ಮಾಡುವಂಥದ್ದು ಪ್ರೀತಿಗೆ ಒಪ್ಕೊಂಡಿಲ್ಲ ಅಂದ್ರೆ ಈ ರೀತಿಯ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಇಷ್ಟು ಪ್ರಕರಣಗಳು ಕೂಡ ಆಗ್ತಾನೆ ಇದೆ. ಆ ಗೊತ್ತಾಗ್ತಿಲ್ಲ ನಮ್ಮ ಸಿಸ್ಟಮ್ ಈ ರೀತಿ ಆಗ್ತಾ ಇದೆಯೋ ಅಥವಾ ಇಲ್ಲಿ ಈ ರೀತಿಯಾಗಿ ನಡೀತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಈಗ ಅದೇ ಪ್ರಕಾಶ್ ಈಗ ನೇಣಿಗೆ ಶರಣಾಗಿದ್ದಾನೆ. ಪಾಪದ ಹುಡುಗಿ ಆಗ ತಾನೇ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದು ಅನ್ನೋ ಖುಷಿಯಲ್ಲಿದ್ದು ತನ್ನ ತಾಯಿ ಸ್ವೀಟ್ ಕೂಡ ಮಾಡ್ತಾ ಇದ್ದು. ಈ ಒಂದು ವೇಳೆಯಲ್ಲಿ ಪಾಪಿ ಪ್ರಕಾಶ್ ಬಂದು ಅವಳನ್ನ ಹತ್ಯೆಯನ್ನ ಮಾಡಿದ್ದಾನೆ. ಎಸ್, ಇದು ಈಗ ಸುದ್ದಿ ಆಗಿತ್ತು. ಈಗ ಒಂದು ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ.
ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಬಿಸಿಲಿನ ತಾಪಕ್ಕೆ ಇಳುವರಿ ಕುಸಿತ, ಮಳೆಗೆ ಬೆಳೆ ನಾಶವಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಬಿಸಿಲಿನ ತಾಪಕ್ಕೆ ಇಳುವರಿ ಕುಸಿತ, ಈ ಕಡೆ ಮಳೆಗೆ ಬೆಳೆ ನಾಶವಾಗಿದೆ. ಆಲಿಕಲ್ಲು ಸಹಿತ ಮಳೆಗೆ ಉದುರಿದ ಮಾವುಗಳು.
ಈ ರೀತಿಯಾಗಿ ಏನು ಶ್ರೀನಿವಾಸಪುರದಲ್ಲಿ ಆಲಿಕಲ್ಲು ಸಹಿತ ಭಾರಿ ಮಳೆ ಉಂಟಾಗಿದೆ. ಇದರಿಂದ ಮಾವುಗಳು ನೆಲಕ್ಕುರುಳಿದೆ. ತಾಲೂಕಿನ ಸೋಮಯಾಚಲಹಳ್ಳಿ ಗ್ರಾಮದಲ್ಲಿ ಮಳೆ ಆರ್ಭಟ ಆಗಿದೆ. ಇದರಿಂದ ಮಾವುಗಳು ಬೆಳೆ ನಾಶವಾಗಿರುವಂತದ್ದು. ಇನ್ನು ಗ್ರಾಮದ ಸುತ್ತಮುತ್ತ ಸುರಿದ ಮಳೆಗೆ ಬಾ ಮಾವು ಬೆಳೆ ನಾಶವಾಗಿದೆ. ಇನ್ನು ಆನಂದ ಸ್ವಾಮಿ ಹತ್ತಾರು ರೈತರಿಗೆ ಸೇರಿದ ಮಾವಿನ ತೋಟದಲ್ಲಿ ಮಾವುಗಳು ನೆಲಕ್ಕುರುಳಿ ನಾಶವಾಗಿದೆ. ಇನ್ನು ಮಳೆಯಿಂದಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಕೂಡ ಉಂಟಾಗಿದೆ. ಇನ್ನು ಮಾವು ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು, ಏನಾದ್ರೂ ಕೂಡ ಪರಿಹಾರವನ್ನ ನೀಡಬೇಕು. ಈ ರೀತಿಯಾಗಿ ರೈತರು ಹಾಗೂ ಮಾವು ಬೆಳೆಗಾರ ಸಂಘದ ಆ ಮುಖಂಡರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಎಸ್, ಏನು ಆ ಬಿಸಿಲ ತಾಪ ಈ ಕಡೆ ಜಾಸ್ತಿ ಆಗ್ತಾ ಇದೆ, ಈ ಕಡೆ ಮಳೆಗೆ ಬೆಳೆ ನಾಶವಾಗ್ತಾ ಇದೆ. ಈ ರೀತಿಯಾಗಿ ನಡೆದಿರುವಂತದ್ದು ಏನು ಕೋಲಾರದಲ್ಲಿ ಆಲಿಕಲ್ ಸಹಿತ ಆ ಒಂದು ಮಳೆ ಬಿದ್ದಿದೆ. ಈ ರೀತಿಯಾಗಿ ಆಲಿಕಲ್ ಸಹಿತ ಮಳೆ ಬಿದ್ದಿರುವ ಕಾರಣ ಮಾವುಗಳು ಈಗ ನೆಲಕ್ಕುರುಳಿದೆ. ಏನು ಶ್ರೀನಿವಾಸಪುರದಲ್ಲಿ ಆಲಿಕಲ್ ಸಹಿತ ಭಾರಿ ಮಳೆ ಉಂಟಾಗಿತ್ತು. ಈ ರೀತಿಯ ಸಂದರ್ಭದಲ್ಲಿ ಏನು ಗ್ರಾಮದ ಸುತ್ತಮುತ್ತ ಸುರಿದ ಆ ಮಳೆಯಿಂದಾಗಿ ಮಾವು ಬೆಳೆ ನಾಶವಾಗಿದೆ. ಇದರಿಂದ ರೈತರಿಗೆ ಲಕ್ಷಾಂತರ ರೂಪಾಯಿ ಲಾಸ್ ಕೂಡ ಆಗಿದೆ. ಈ ರೀತಿಯಾಗಿ ಪಾಪ ರೈತರು ತುಂಬಾ ಕಷ್ಟವನ್ನು ಕೂಡ ಪಡ್ತಾ ಇರುವಂತದ್ದು. ಏನು ಆನಂದ್ ಸ್ವಾಮಿ ಅಂತ ಇದ್ದಾರೆ, ಅವ್ರಿಗೂ ಮತ್ತೆ ಅವರು ಮತ್ತೆ ಇನ್ನು ಹತ್ತಾರು ರೈತರಿಗೆ ಸೇರಿದಂತ ಆ, ಮಾವಿನ ತೋಟದಲ್ಲಿ ಈ ರೀತಿಯಾಗಿ ನಡೆದಿರುವಂತದ್ದು. ಏನು ಶ್ರೀನಿವಾಸಪುರ ಇದೆ, ಈ ಶ್ರೀನಿವಾಸಪುರದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿದೆ. ಭಾರಿ ಆ ಮಳೆ ಅಂದ್ರೆ ಆಲಿಕಲ್ಲು ಸಹಿತ ಮಳೆಯಿಂದಾಗಿ ಈ ರೀತಿಯಾಗಿ ಮಾವು ನಾಶವಾಗಿರುವಂತದ್ದು. ಇದರಿಂದ ರೈತರಿಗೆ ಲಕ್ಷಾಂತರ ರೂಪಾಯಿ ನಾಶ ಕೂಡ ಆಗಿದೆ. ಇದರಿಂದಾಗಿ ಏನು ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ನ ಘೋಷಿಸಬೇಕು, ಅವ್ರಿಗೆ ಏನಾದ್ರೂ ಕೂಡ ಪರಿಹಾರವನ್ನ ಘೋಷಿಸಬೇಕು ಅಥವಾ ನೀಡಬೇಕು. ಈ ರೀತಿಯಾಗಿ ಏನು ಮಾವು ಬೆಳೆಗಾರರ ಸಂಘದ ಮುಖಂಡರು ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಳೆಯಿಂದ ಉಂಟಾಗಿ ನೋಡ್ತಾ ಇರುವುದು ದೃಶ್ಯಗಳಲ್ಲಿ ಎಷ್ಟು ಕಷ್ಟಪಟ್ಟು ರೈತರು ಬೆಳೆಯನ್ನ ಬೆಳೆದಿರ್ತಾರೆ. ಆ ಈ ರೀತಿಯಾಗಿ ಮಳೆ ಬಂದು ಬಾ ಎಲ್ಲಾ ಬೆಳೆಗಳು ಕೂಡ ಈ ರೀತಿಯಾಗಿ ನಾಶವಾಗುತ್ತೆ. ಮಾವುಗಳೆಲ್ಲ ನೆಲಕ್ಕುರುಳಿ ಲಕ್ಷಾಂತರ ರೂಪಾಯಿ ನಾಶವಾಗಿದೆ. ಇದಕ್ಕೆ ಸರ್ಕಾರ ಏನಾದ್ರೂ ವಿಶೇಷ ಪ್ಯಾಕೇಜ್ ಘೋಷಿಸಲೇಬೇಕು, ಪರಿಹಾರವನ್ನ ನೀಡಬೇಕು, ಆ ರೀತಿಯಾಗಿ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ.
విపరీతం కాయపడింది.
చాలా భారీగా పడింది ఈడ.
చాలా రాయి కూడా పడింది. రాయి విపరీతం రాయి
ಎಸ್, ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಆಲಿಕಲ್ಲು ಸಹಿತ ಭಾರಿ ಮಳೆ ಉಂಟಾಗಿದೆ. ಇದರಿಂದಾಗಿ ನಾವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಅಷ್ಟು ಮಾವು ಗಿಡಗಳ ಕೆಳಗೆ ನೀರು ನಿಂತಿದೆ, ಮಾವುಗಳೆಲ್ಲ ಕೂಡ ನೆಲಕ್ಕುರುಳಿದೆ, ನಾಶವಾಗಿದೆ. ಈ ರೀತಿಯಾಗಿ ರೈತರು ಲಕ್ಷಾಂತರ ರೂಪಾಯಿ ನಾಶವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿಯಾಗಿ ವರ್ಷ ಗಟ್ಟಲೆ ಕಷ್ಟಪಟ್ಟು ಬೆಳೆಗಳನ್ನ ಬೆಳೆದಿರ್ತಾರೆ, ಆ ಬೆಳೆಗಾಗಿ ಕೂಡ ಕಾಯ್ತಿರ್ತಾರೆ. ಈ ರೀತಿಯ ಸಂದರ್ಭದಲ್ಲಿ ಮಾವುನೇ ಅವರ ಜೀವನ ಕೂಡ ಆಗಿರುತ್ತೆ. ಆ ಏನು ಈ ರೀತಿಯ ಸಂದರ್ಭದಲ್ಲಿ ಆಲಿಕಲ್ಲು ಸಹಿತ ಮಳೆ ಉಂಟಾಗಿ ಈ ರೀತಿಯಾಗಿ ನಾಶವಾಗಿರುವಂತದ್ದು. ಇನ್ನು ಏನು ಈ ನಾಶವಾಗಿದೆ, ಈ ನಾಶವಾಗಿರೋದಕ್ಕೆ ಅಟ್ಲೀಸ್ಟ್ ವಿಶೇಷ ಪ್ಯಾಕೇಜ್ ಅನ್ನ ಘೋಷಿಸಬೇಕು, ಪರಿಹಾರವನ್ನ ನೀಡಬೇಕು ಈ ರೀತಿಯಾಗಿ ಕೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ರೈತರಿಗೆ ಬೆಳೆಗಳೇ ಅವರ ಜೀವನ ಕೂಡ ಆಗಿರುತ್ತೆ. ಇನ್ನ ಏನು ನಾವು ನೋಡ್ತಾ ಇದೀವಿ, ಅಷ್ಟು ಮಳೆ ಬರ್ತಾ ಇದೆ, ಇನ್ನು ಮಾವುಗಳನ್ನ ಆ ಅದರಿಂದ ಎಷ್ಟೋ ರೂಪಾಯಿ ಕೂಡ ಲಾಸ್ ಆಗಿರುತ್ತೆ. ಅದಕ್ಕಾಗಿ ಅವರು ಎಷ್ಟೊಂದನ್ನು ಕೂಡ ಆ ಹೂಡಿಕೆಯನ್ನ ಮಾಡಿರ್ತಾರೆ. ಕಷ್ಟಪಟ್ಟು ರೈತರು ಆ ಬೆಳೆಗಳನ್ನ ಬೆಳೆದಿರ್ತಾರೆ, ಮಾವುಗಳೇ ಅವರ ಜೀವನ ಕೂಡ ಆಗಿರುತ್ತೆ. ಈ ರೀತಿಯ ಸಂದರ್ಭದಲ್ಲಿ ಮಳೆ ಉಂಟಾಗಿ ಬೆಳೆ ನಾಶ ಆಗಿರುವಂತದ್ದು ಬಹಳ ದುಃಖಕರ ವಿಷಯ ಆಗಿರುತ್ತೆ. ಇನ್ನು ರೈತರು ಎಲ್ಲರೂ ಕೂಡ ಬಹಳ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಏನಾದ್ರೂ ಕೂಡ ಇವ್ರಿಗೆ ಪರಿಹಾರವನ್ನ ನೀಡ್ಲೇಬೇಕು, ವಿಶೇಷ ಪ್ಯಾಕೇಜ್ ನ ಘೋಷಿಸಬೇಕು, ಈ ರೀತಿಯಾಗಿ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ.
విపరీతం కాయపడింది.
చాలా భారీగా పడింది ఈడ.
చాలా రాయి కూడా పడింది. రాయి విపరీతం రాయి.
ಎಸ್, ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮಣ್ಣು ದಂಧೆ. ಈ ರೀತಿ ಆಗ್ತಿದ್ರು ಕೂಡ ಏನು ಸತತ ಮೂರು ದಿನ ರಜೆ ನೆಪದಲ್ಲಿ ಮಣ್ಣು ದಂಧೆಯನ್ನ ಸಲೀಸಾಗಿ ಮಾಡ್ತಾ ಇದ್ದಾರೆ. ಏನು ಶ್ರೀನಿವಾಸಪುರ ಜೆಸಿಬಿ ಹಲವು ಟ್ರಿಪ್ಪರ್ ಬಳಸಿ ಮಣ್ಣು ಬಾಚುತ್ತಿರುವಂತ ಕಳ್ಳರು ಇಷ್ಟೆಲ್ಲ ಕೂಡ ಮಾಡ್ತಾ ಇದ್ರು. ಯಾವುದೇ ಅಧಿಕಾರಿಗಳು ಈ ಕಡೆ ಗಮನವನ್ನ ಕೊಡ್ತಾ ಇಲ್ಲ. ಏನು ಕೋಲಾರ ಶ್ರೀನಿವಾಸಪುರ ತಾಲೂಕಿನ ಗೊರವಿಮಾಕಲಹಳ್ಳಿ ಕೆರೆಯಲ್ಲಿ ಈ ರೀತಿಯಾಗಿ ಮಣ್ಣು ಸಾಗಾಟವನ್ನ ಮಾಡ್ತಾ ಇದ್ದಾರೆ. ಇದನ್ನ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೂಡ ನೀಡಿದ್ರು, ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಇನ್ನು ಏನು ಕೋಲಾರದ ಕೆರೆ ಅಂಗಳದಲ್ಲಿ ಹತ್ತರಿಂದ ಹದಿನೈದು ಅಡಿಗಳಷ್ಟು ಮಣ್ಣು ತೆಗೆದು ಸಾಗಣೆಯನ್ನ ಮಾಡ್ತಾ ಇದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇತ್ತ ಸುಳಿದೇ ಇಲ್ಲ, ಈ ರೀತಿಯಾಗಿ ಆಗ್ತಾ ಇದೆ ಅಂತ ದೂರನ್ನು ಕೂಡ ಕೊಟ್ರು. ಕಂದಾಯ ಇಲಾಖೆ ಅಧಿಕಾರಿ ಆಗ್ಲಿ ಅಥವಾ ಭೂವಿಜ್ಞಾನ ಇಲಾಖೆ ಅಧಿಕಾರಿ ಆಗ್ಲಿ ಯಾರು ಕೂಡ ಈ ಕಡೆ ಬರ್ತಾ ಇಲ್ಲ, ತಿರುಗು ಕೂಡ ನೋಡ್ತಾ ಇಲ್ಲ. ಸಾಹೇಬ್ರೆ ಸ್ವಲ್ಪ ಈ ಕಡೆ ಬಂದು ನೋಡಿ, ಈ ರೀತಿಯಾಗಿ ಮಣ್ಣಿನ ದಂಧೆ ನಡೀತಾ ಇದೆ, ನಿಮ್ಮ ಕಣ್ಣ ಮುಂದೆನೆ ಈ ರೀತಿ ದಂಧೆಗಳು ನಡೀತಾ ಇದೆ, ಆದ್ರೂ ಕೂಡ ಯಾಕೆ ನೀವು ಕಣ್ಮುಚ್ಚಿ ಕುಳಿತಿದ್ದೀರಾ? ಇನ್ನು ಶ್ರೀನಿವಾಸಪುರ ಅಧಿಕಾರಿಗಳ ನಡೆ ಬಗ್ಗೆ ಏನು ಗೊರವಿ ಮಾಕಲಹಳ್ಳಿ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಜೆಸಿಬಿ ಟಿಪ್ಪರ್ನ ಬಳಸಿ ಮಣ್ಣಿನ ದಂಧೆ ಮಾಡ್ತಾ ಇದ್ರು, ಈ ತರ ದಂಧೆ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಹೋಗಿ ಇಲಾಖೆ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರು ಕೂಡ ಅಧಿಕಾರಿಗಳು ಈ ಕಡೆ ಬಂದು ನೋಡ್ತಾ ಇಲ್ಲ, ತಿರುಗು ಕೂಡ ನೋಡ್ತಾ ಇಲ್ಲ. ಈ ರೀತಿಯಾಗಿ ಏನು ಕೋಲಾರದ ಶ್ರೀನಿವಾಸಪುರದ ಏನು ಶ್ರೀನಿವಾಸಪುರದಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೀತಾ ಇರುವಂತದ್ದು.
ದೇಶಾದ್ಯಂತ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ಅದರಂತೆ ಇಂದು ಅಥಣಿ ತಾಲೂಕಿನ ದರೂರ ಗ್ರಾಮದಲ್ಲಿ ಬಸವ ಜಯಂತಿಯನ್ನ ಹಬ್ಬದಂತೆ ಆಚರಣೆ ಮಾಡಿದ್ದು ವಿಶೇಷವಾಗಿತ್ತು. ಇನ್ನು ಗ್ರಾಮದಲ್ಲಿ ಬಸವೇಶ್ವರ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪಲ್ಲಕ್ಕಿ ಉತ್ಸವ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದಲ್ಲಿ ವಿವಿಧ ಕಲಾ ವಾದ್ಯದೊಳಗೆ ನಗರದ ಪ್ರಮುಖ ಬೀದಿ ಬೀದಿಗಳಲ್ಲಿ ಕುಂಭ ಹೊತ್ತು ಸಾಗಿದ ಮಹಿಳೆಯರ ಸಾಲು ನೋಡುಗರ ಗಮನವನ್ನ ಸೆಳೆಯಿತು.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.